Harapanahalli ತಾಲೂಕಿನ ಎಲ್ಲ ನನ್ನ ಬಂಧುಗಳೇ, ಅವ್ರಿಗೆ ನಾವು ಹೇಳೋದು ಅರ್ಥ ಆಗಲ್ಲ. ಅದಕ್ಕೆ 35 ವರ್ಷ ಹಿಂಗಿರೋದು ನಾವು. ನಾವೇನ್ ಹೇಳ್ತಾ ಇದೀವಿ ಅಂತ, ನಾವು ನಮ್ಮ ಹೋರಾಟ ಏನು, ನಾವೇನ್ ಹೇಳ್ತಾ ಇದೀವಿ ಅಂತ ಅರ್ಥ ಮಾಡ್ಕೊಳ್ಳೋದಿದ್ದಕ್ಕೇನೆ ನಮ್ಮನ್ನ ಈ ರಾಜಕಾರಣಿಗಳು ಹಿಂಗೆ ತುಳಿತಾ ಬರ್ತಾ ಇರುವಂತದ್ದು. ನಮ್ಗೆಲ್ಲವೂ ಅರ್ಥ ಆಗ್ಬಿಟ್ಟಿದ್ರೆ ಈ ರಾಜಕಾರಣಿಗಳೆಲ್ಲ ನಮ್ಮ ಕಾಲ್ ಕೆಳಗಡೆ ಇರೋರು, ನಮ್ಮ ಹಕ್ಕನ್ನ ತಗೊಂಡು ನಾವು ಮೇಲ್ಗಡೆ ಇರ್ತಿದ್ವಿ. ಇರ್ಲಿ. Harapanahalli ತಾಲೂಕಿನ ಎಲ್ಲ ನನ್ನ ಬಂಧುಗಳೇ, ಆಗಲೇ ಮಾತಾಡ್ತಾ ಅನ್ವೇಷ ಹೇಳಿದ ಭಾಸ್ಕರಣ್ಣನ ಕೈನ ಬಲಪಡಿಸಿ ಅಂತ. ನಮ್ಮ ಇಲ್ಲ ಎಲ್ಲ ಹಿರಿಯರು ಇಲ್ಲಿ ಮಾತಾಡ್ತಾ ಹೇಳ್ತಾ ಇದ್ರು, ಭಾಸ್ಕರ್ ಪ್ರಸಾದ್ ಧೈರ್ಯ ದೊಡ್ಡದು, ಕಾನೂನು ಮಂತ್ರಿನ ಅಲ್ಲಿ ಕೂರಿಸಿದ್ರು ಅಂತ. ನೀವೇ ಯೋಚನೆ ಮಾಡಿ, ನಾನೊಬ್ಬನೇ ಇದ್ದಿದ್ರೆ ಹಂಗೆ ಮಾಡಕ್ಕಾಗತ್ತಾ? ಅದು ನನ್ನೊಬ್ಬನ ಶಕ್ತಿ ಅಲ್ಲ. ಮತ್ತೆ ನೀವು ಬಲಪಡಿಸ್ಬೇಕಾಗಿರೋದು ನನ್ನ ಕೈನಲ್ಲ, ನೀವೆಲ್ಲರೂ ಇರೋದ್ರಿಂದ ಆ ಮಾದಿಗರ ಒಂದು ಅಂತಃಕರಣ ಎಂತದ್ದು, ಶಕ್ತಿ ಎಂತದ್ದು, ಅವರ ಕೋಪ ಎಂತದ್ದು, ಅವರ ಹೋರಾಟ ಎಂತದ್ದು ಅನ್ನುವಂಥದ್ದು ಗೊತ್ತಿರೋದ್ರಿಂದನೇ ಅಖಂಡ ಕರ್ನಾಟಕದ ಮಾದಿಗರ ಶಕ್ತಿಯಿಂದಾನೇ ನಾನು ಹಾಗೆ ಮಾತಾಡೋಕೆ ಸಾಧ್ಯ ಆಗುತ್ತೆ ಹೊರತು ನೀವ್ಯಾರು ಇಲ್ಲ ಅಂದ್ರೆ ನಾನು ಒಬ್ಬನೇ ಹಂಗೆ ಮಾತಾಡಕ್ ಆಗೋದಿಲ್ಲ. ಅದು ಆ ಗೆಲುವು ಮತ್ತೆ ಅದು ಧೈರ್ಯ ಅದೆಲ್ಲವೂ ಕೂಡ ನಿಮಗೆ ಸಲ್ಲಬೇಕಾಗಿರುವಂಥದ್ದು. ಯಾಕ್ರಪ್ಪ, ಏನು ನಿಮ್ ಸಮಸ್ಯೆ ಏನೋಳ? ಏನ್ ನಿಮ್ ಸಮಸ್ಯೆ ಏನು? ಸುಮ್ಮನಿದ್ರು ಅವ್ರು ಮಾಡ್ತಾರೆ. ಒಬ್ರಿಗೊಬ್ರು ಮಾತಾಡ್ತಿದ್ರೆ ಎಲ್ಲರೂ ಮಾತಾಡಂತಾಗಲ್ವಾ? ಇನ್ನು ಮಾತಾಡುವಂತ ಎಲ್ಲ ಮಾತುಗಳನ್ನು ಕೂಡ ಹಿರಿಯರು ಮಾತಾಡಿದ್ರೆ, ನಮ್ಮ ಅನ್ವೇಷ್ ಕೂಡ ಮಾತಾಡಿದ್ದಾರೆ. ನಾನು ಹೇಳ್ಬೇಕಾಗಿರೋದು ಒಂದೇ ಒಂದು. ಇನ್ನ 9ನೇ ತಾರೀಕು ವಿಷಯನೂ ಗೊತ್ತು. ಈಗಾಗಲೇ ಒಳ ಮೀಸಲಾತಿ ಹೋರಾಟದಲ್ಲಿ ನಾವೇನ್ ಮಾತಾಡ್ತಾ ಇದ್ದೀವಿ ಅಂತ ಸೋಷಿಯಲ್ ಮೀಡಿಯಾಗಳ ಮೂಲಕ ಎಲ್ಲರೂ ನೋಡಿದ್ರಿ, ಎಲ್ರಿಗೂ ಗೊತ್ತು. ಒಂದು ಕಠಿಣವಾದಂತಹ ಎಚ್ಚರಿಕೆಯನ್ನ ನಾನು ಈ ಕಾಂಗ್ರೆಸ್ ಪಕ್ಷದ MLAಗಳಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಖಂಡ ಕರ್ನಾಟಕದಾದ್ಯಂತ ಇರುವಂತಹ ಕಾಂಗ್ರೆಸ್ ಪಕ್ಷದ 136 MLAಗಳೇ, ನಿಮಗೇನಾದ್ರೂ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದ್ರೆ, ನಿಮ್ಗೆ ಛಲ ಕುಲ ಅನ್ನೋದಿರ್ತದಲ್ಲ ಅದೇನಾದ್ರೂ ಇದ್ರೆ, ಅಥವಾ ನಿಮ್ ಗೌರವ ಉಳಿಬೇಕು ಅನ್ನಂಗಿದ್ರೆ, ಯಾವುದೇ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ, ಯಾವುದೇ ತಾಲೂಕು, ಯಾವುದೇ ಜಿಲ್ಲೆಗಳಿಗೆ ಈ ರಥಯಾತ್ರೆ ಬಂದಾಗ ಇದು ಕಾಂಗ್ರೆಸ್ ಪಕ್ಷದ ವಿರುದ್ಧವಾದಂತಹ ರಥಯಾತ್ರೆ, ಅದ್ರಲ್ಲಿ ಹೋಗಿ ಭಾಗವಹಿಸಬೇಡಿ, ಅದನ್ನ ಭಾಗವಹಿಸಿ ಸರ್ಕಾರದ ವಿರುದ್ಧ ನೀವು ಮಾತಾಡಬೇಡಿ ಅನ್ನುವಂತಹ ನಿಮ್ಮ ಕಾಂಗ್ರೆಸ್ ಪಕ್ಷದ ಗುಲಾಮಗಿರಿಯ ಮಾತುಗಳನ್ನ ಮಾದಿಗ ಸಮುದಾಯದ ಲೀಡರ್ಗಳ ಹತ್ರ ಮಾತಾಡೋದನ್ನ ಮೊದಲು ಬಿಟ್ಟು ಬಿಡಿ. ಯಾಕೆ ಅಂತಂದ್ರೆ, ನೀವು ಏನು ಕಾಂಗ್ರೆಸ್ ಪಕ್ಷದ ಶಾಸಕರಾಗಿದ್ದ ಕೂಡಲೇ ನೀವ್ ಹೇಳಿದಂತ ಮಾತನ್ನ ಶಿರಸಾವಹಿಸ ಪಾಲಿಸಿ ನಿಮ್ಮ ಗುಲಾಮಗಿರಿ ಮಾಡೋ ಮಟ್ಟದಲ್ಲಿ ಇವತ್ತಿನ ಕರ್ನಾಟಕದ ಮಾದಿಗ ಲೀಡರ್ಗಳು ಯಾರು ಇಲ್ಲ.
ಅದನ್ನ ಮೀರಿ ಆಚೆ ಇದ್ದಾರೆ. ನೀವು ಯಾವ್ದಾವುದೇ ಜಿಲ್ಲೆಗಳಲ್ಲಿ ಎಷ್ಟೆಷ್ಟೇ ಪ್ರಯತ್ನ ಮಾಡಿ ಈ ರಥಯಾತ್ರೆಯಲ್ಲಿ ಭಾಗವಹಿಸಬೇಡಿ, ಈ ರಥಯಾತ್ರೆಯನ್ನ ಏನೋ ಸ್ವೀಕಾರ ಮಾಡಬೇಡಿ, ಸ್ವಾಗತ ಮಾಡಬೇಡಿ, ಈ ರಥಯಾತ್ರೆ ಕುರಿತು ಮಾತಾಡಬೇಡಿ ಅಂತ ನೀವು ಎಷ್ಟೇ ಹೇಳಿದ್ರು ಕೂಡ ನಿಮ್ಮನ್ನ ಧಿಕ್ಕರಿಸಿ ಬಂದು ಈ ಕಾರ್ಯಕ್ರಮವನ್ನ ಇಷ್ಟರ ಮಟ್ಟಿಗೆ ಭಾಗವಹಿಸಿ ಯಶಸ್ವಿಗೊಳಿಸ್ತಾರೆ ಅಂತಂದ್ರೆ ನೀವು ಆ ಹೇಳ್ದಂತ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತು ಇಲ್ಲ ಅನ್ನೋದು ಅರ್ಥ ಮಾಡ್ಕೊಳ್ಳಿ ನೀವು ಅಷ್ಟೇ. ನಾನು ಅದಕ್ಕೆ ಪ್ರಾರಂಭದಲ್ಲಿ ಹೇಳಿದ್ರೆ, ನಿಮ್ಮ ಮರ್ಯಾದೆ ಉಳಿಬೇಕು ಅಂದ್ರೆ, ನಿಮ್ಮ ಗೌರವ ಉಳಿಬೇಕು ಅಂದ್ರೆ ಈ ರಥಯಾತ್ರೆಯಲ್ಲಿ ಭಾಗವಹಿಸಿ, ಆಗಿಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಸುಮ್ಮನಿದ್ದು ಬಿಡಿ. ಇದರಲ್ಲಿ ಭಾಗವಹಿಸಬೇಡಿ ಅಂತ ಯಾರಿಗೂ ಹೇಳಕ್ ಹೋಗ್ಬೇಡಿ. ಹೇಳಿ ಇಷ್ಟು ಜನ ಭಾಗವಹಿಸೋದ್ಮೇಲೆ ನಿಮ್ಮ ಮುಖಭಂಗವನ್ನ ನೀವು ಮಾಡ್ಕೊಂಡು ನಿಮ್ಮ ಮರ್ಯಾದೆನ ನೀವು ಕಳ್ಕಬೇಡಿ ಅನ್ನೋ ಎಚ್ಚರಿಕೆಯನ್ನ ಈ ಕಾಂಗ್ರೆಸ್ ಪಕ್ಷ ಶಾಸಕರಿಗೆ ಕೊಡಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನ ಸಿದ್ದರಾಮಯ್ಯನವರ ವಿಚಾರ, ಅವರು ಅಹಿಂದ ನಾಯಕರು, ಸಮಾಜವಾದಿ, ಅಭಿನವ ದೇವರಾಜ ಅರಸು ಎಲ್ಲ ಬಿರುದುಗಳನ್ನ ಏನ್ ಇಟ್ಕೊಂಡಿದಾರಲ್ಲ, ಆತ ಡೋಂಗಿ ಸಿದ್ದರಾಮಯ್ಯ ಅನ್ನುವಂಥದ್ದು ಈಗಾಗಲೇ ಪ್ರೂವ್ ಆಗಿದೆ. ಕಳೆದ 5ನೇ ತಾರೀಕು ಜಗಜೀವನ್ ರಾಮ್ರವರ ಜಯಂತಿಯ ಜನ್ಮ ದಿನಾಚರಣೆ ಕಾರ್ಯಕ್ರಮದ ಸರ್ಕಾರಿ ಕಾರ್ಯಕ್ರಮದ ವೇದಿಕೆಯಲ್ಲಿ ನಿಂತ್ಕೊಂಡು ನಾವು ಒಳ ಮೀಸಲಾತಿ ಇಲ್ಲದೆ ಯಾವುದೇ ಬಡ್ತಿಗಳನ್ನ ಅಂದ್ರೆ ಪ್ರಮೋಷನ್ಗಳನ್ನ ಕೊಡ್ತಾ ಇಲ್ಲ, ಒಂದು ವೇಳೆ ಕೊಟ್ಟಿದ್ರು ಕೂಡ ಅದನ್ನ ರದ್ದು ಮಾಡ್ತೀವಿ ಅಂತ ಮಾತಾಡಿದ್ರು. ಅವ್ರು ಮಾತಾಡಿದ್ದು ಏಪ್ರಿಲ್ 5ನೇ ತಾರೀಕು. ಇವತ್ತು ಡೇಟ್ ಎಷ್ಟು? ಮೇ 13ನೇ ತಾರೀಕು. ಅವ್ರು ಮಾತಾಡಿ 38, 39 ದಿವಸಗಳಾಯ್ತು. ಒಬ್ಬ ಮುಖ್ಯಮಂತ್ರಿ ಒಂದು ಮಾತನಾಡಿ 39 ದಿವಸ ಆದ್ಮೇಲೆ ಕೂಡ ಅದು ಜಾರಿ ಆಗಿಲ್ಲ, ಪ್ರಮೋಷನ್ಗಳು ಆಗ್ತಾ ಇದಾವೆ ಅಂತಂದ್ರೆ ಆತ ಮುಖ್ಯಮಂತ್ರಿ ಆಗಿರೋದಕ್ಕೆ ಲಾಯಕಲ್ಲ, ನಾಲಾಯಕು ಅಂತ ಅರ್ಥ. ಯಾಕಂದ್ರೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ನಿಂತ್ಕೊಂಡು ಮಾತಾಡಿದ್ಮೇಲೆ ಅದು ಜಾರಿಗೆ ಬಂದಿಲ್ಲ ಅಂದ್ರೆ ಆತ ಮುಖ್ಯಮಂತ್ರಿ ಅಲ್ಲ, ಬಹುಶಃ ಕೆರಾವಲಿ ಇರ್ಬೇಕು. ಈಗ ಈ ಮರದ ಕೆಳಗಡೆ ಕೆರಾವಲಿ ಯಾರು ಕೂತಿರ್ತಾರಲ್ವಾ, ಅವ್ರು ಹೇಳಿದ್ರೆ ಸರ್ಕಾರ ಕೇಳುತ್ತಾ? ಕೇಳಲ್ಲ. ಏಯ್ ನೀನ್ ಯಾರ ಹೋಗಯ್ಯ ಅಂತದೆ. ಹಂಗೆ ಅವತ್ತು ಮುಖ್ಯಮಂತ್ರಿಗಳು ಏನ್ ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡಿದ್ರಲ್ಲ, ಅದನ್ನ ಆರ್ಡರ್ ಮಾಡಿದ್ರೆ ಅವ್ರು ಮುಖ್ಯಮಂತ್ರಿ, ಯಾಕಂದ್ರೆ ಅವ್ರ ಮಾತು ಕೇಳ್ತು ಸರ್ಕಾರ ಅಂತ. ಅದನ್ನ ಆರ್ಡರ್ ಮಾಡಿಲ್ಲ ಅಂದ್ರೆ ನೀವು ಮುಖ್ಯಮಂತ್ರಿ ಎಲ್ಲ ಹೋಗಯ್ಯ, ನಿನ್ಗೆ ಒಬ್ಬ ಕೆರಾವಲಿ ಅಂತ ಬಹುಶಃ ಸರ್ಕಾರಿ ಅಧಿಕಾರಿಗಳು ಆತನ ಕನ್ಸಿಡರ್ ಮಾಡಿದ್ದಾರೆ ಅಂತ ಅನ್ಸುತ್ತೆ ನಮ್ಗೆ. ಸೊ ಈಗ ಹೇಳೋದು, ನೀವು ನಿಜವಾಗ್ಲೂ ಮಾನ ಮರ್ಯಾದೆ ಇದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಬಡ್ತಿಯನ್ನ ಈ ಕ್ಷಣಕ್ಕೂ ಕೂಡ ರದ್ದು ಮಾಡಿ. ನಿಮಗೆ ನಾವು ಗೌರವಿಸ್ತೀವಿ, ನಿಮ್ಮನ್ನ ಬೈಯೋದೊಂದೇ ಕೆಲಸ ಅಲ್ಲ ನಮಗೆ, ನಿಮ್ಮನ್ನ ಗೌರವಿಸೋದು ನಮಗೆ ಗೊತ್ತಿದೆ. ನಾವು ಗೌರವಿಸುವಂತೆ ನೀವು ನಡ್ಕೊಳ್ಳಿ, ಬಡ್ತಿಯನ್ನ ಸ್ಟಾಪ್ ಮಾಡಿ. ನನ್ನ ಸಮುದಾಯದ ನೌಕರರ ಬಂಧುಗಳಿಗೆ ಆಗ್ತಾ ಇರುವಂತಹ, ಅದು ನೇರವಾಗಿ ಮಾದಿಗ ಸಮುದಾಯದ ಸರ್ಕಾರಿ ನೌಕರರಿಗೆ ಆಗ್ತಾ ಇರುವಂತಹ ಅನ್ಯಾಯವನ್ನ ಸರಿಪಡಿಸಿ ತಡೆಗಟ್ಟಿ ಅವ್ರಿಗೆ ನ್ಯಾಯ ಕೊಡಿ. ನಿಮ್ಮನ್ನು ನಾವು ಗೌರವಿಸ್ತೀವಿ. ಇನ್ನ ಒಂದು ತಿಂಗಳು ಟೈಮ್ ತಗೊಂಡು ನೀವು ಒಳ ಮೀಸಲಾತಿ ತರ್ತೀರಾ, ತನ್ನಿ, ತೊಂದರೆ ಇಲ್ಲ, ಎಲ್ಲ ಸ್ಟಾಪ್ ಆದ್ಮೇಲೆ ತನ್ನಿ. ಹಳ್ಳಿ ಹಳ್ಳಿಗಳಲ್ಲಿ ಸಮೀಕ್ಷೆ ಆಗ್ತಾ ಇದೆ ಅಂತ ಹೇಳ್ತಾರೆ, ಸುಳ್ಳು. ಎಲ್ಲ ಮೋಸದ application, mobile application. 5G phone ಇದ್ರೆ ಮಾತ್ರ ವರ್ಕ್ ಆಗುತ್ತೆ, ಇಲ್ಲದ್ರೆ ವರ್ಕ್ ಆಗಲ್ಲ. ಕೆಲವು ಕಡೆ ಮಾದಿಗ ಅನ್ನೋ ಕಾಲಂಗಳು ಚೇಂಜ್ ಮಾಡಿದ್ದಾರೆ. ಮಾದಿಗ್ 22, ಮಾದಿಗ 61, ಮತ್ತೆ ಮಾದಾರ 22. ಈ ತರ ಕಾಲಂಗಳನ್ನ ಚೇಂಜ್ ಮಾಡಿ ನಮ್ಗೆ ಅನ್ಯಾಯ ಮಾಡೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆಮೇಲೆ ಏನಪ್ಪಾ ಅರ್ಜೆಂಟಾ? ಅಲ್ಲಲ್ಲ ಅರ್ಜೆಂಟಾ? ಏನ್ ತಲೆಯಲ್ಲಿ ಏನ್ ಇಟ್ಕೊಂಡಿರ್ತಾರೆ ನೀವೆಲ್ಲ?
ಒಂದು ಕೆಲಸ ಮಾಡಿ, ನೀನು ಹೊಂಟ್ಬಿಡು, ನೀನು ಅಗತ್ಯ ಇಲ್ಲ ಇಲ್ಲ. ಏನ್ ನಗ್ತೀಯ? ನಾಚಿಕೆ ಇಲ್ಲ ನೀನು? ಇಲ್ಲ, ಮಾನ ನಾವ್ ಹಿಂಗೇನೆ ಹಾಳಾಗ್ ಹೋಗ್ತಾ ಇರೋದು. ಈ ತರದ ಯೋಗ್ಯರು ಇದ್ದಾರೆ, ಅಸಹಾಯಕರು ಇದ್ದಾರೆ, ಗುಲಾಮ್ರು ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ತನ್ನ ಇಡೀ ಜೀವಮಾನನೇ ಅಡ ಇಡುವಂತ RB ತಿಮ್ಮಾಪುರದವ್ರು, KS ಮುನಿಯಪ್ಪಂತರ ಗುಲಾಮರು ಇದ್ದಾರೆ, ಎಲ್ಲರೂ ಇದ್ದಾರೆ. ಇಂಥವ್ರಿಂದನೇ ನಾವು 35 ವರ್ಷ.